ನೋಡಿ ಫ್ರೆಂಡ್ಸ್, ಇದು ನಮ್ಮ ಹಳೆಯ ಅಜ್ಜಗಳ ಕಾಲ ಸ್ಮಶಾನ. ಇಲ್ಲಿ ಎಲ್ಲ ಥರ ಇದೆ, ಎಲ್ಲ ಗೋರಿಗಳು. ನಾವು ಗೋರಿಗಳ ಸಮೀಪ ಬಂದಿದ್ದೇವೆ ಇವಾಗ. ನೋಡಿ ಫ್ರೆಂಡ್ಸ್, ಹಳೆ ಗೋರಿ ಹೆಂಗಿದಾವೆ. ಇದು ಹಳೆ ಸ್ಮಶಾನ, ಹೊಸ ಸ್ಮಶಾನ ಬೇರೆ ಮಾಡಿದ್ದಾರೆ ಇವಾಗ. ನೋಡಿ ಫ್ರೆಂಡ್ಸ್, ನಾವು ಹತ್ರನೇ ಬಂದಿದ್ದೇವೆ ಇವಾಗ. ತುಂಬ ಭಯ ಆಗ್ತಿದೆ. ಹಾಗೆ ಹಾಗೆ ಮುಂದೆ ಹೋಗ್ತಾ ಇದೆ ಫ್ರೆಂಡ್ಸ್. ಮೊನ್ನೆ ಇಲ್ಲಿ ನಮ್ಮ
ಅಲ್ಲಿ ಏನೋ ಕಾಣ್ತಾ ಇದೆ.
ನೋಡಿ ಫ್ರೆಂಡ್ಸ್, ಅಲ್ಲಿ ಏನೋ ಕಾಣ್ತಾ ಇದೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಏನೋ ನಿಂತಿದೆ. ದೂರಿಂದ ಏನೋ ಕಾಣ್ತಾ ಇಲ್ಲ ಫ್ರೆಂಡ್ಸ್. ಸ್ವಲ್ಪ ಸಮೀಪ ಹೋಗುವ ಫ್ರೆಂಡ್ಸ್. ಅದರ ಸಮೀಪ ಸಮೀಪ ಹೊಂಟಿದೆ ಫ್ರೆಂಡ್ಸ್ ಇವಾಗ. ಅದೇನಂತ ನೋಡುವ. ಈ ಸ್ಮಶಾನ ತುಂಬ ಡೇಂಜರ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ಏನೋ ಕಂಡಿತ್ತು ಆಗಲೇ ಫ್ರೆಂಡ್ಸ್, ಇವಾಗ ಅದನ್ನೇ ನೋಡೋಕೆ ಹೊಂಟಿದ್ದೇವೆ. ನೋಡಿ ಫ್ರೆಂಡ್ಸ್, ಏನೋ ನಿಂತಿದೆ ಅಲ್ಲಿ. ಅಯ್ಯೋ ಫ್ರೆಂಡ್ಸ್, ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ಏನೋ ನಿಂತಂಗಾಗಿದೆ ಫ್ರೆಂಡ್ಸ್ ಅಲ್ಲಿ. ಅದರ ಹತ್ತಿರ ಹೊಂಟಿದೆ ಫ್ರೆಂಡ್ಸ್ ಇವಾಗ. ನೋಡುವ ಏನಂತ. ಏನೋ ಓಡ್ತಾ ಇದೆ ಫ್ರೆಂಡ್ಸ್ ಅಲ್ಲಿ. ನೋಡಿ ಫ್ರೆಂಡ್ಸ್, ಅಯ್ಯೋ ಅಯ್ಯೋ, ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಲ್ಲಿ ಮತ್ತೆ ಓಡ್ತಾ ಇದೆ ಫ್ರೆಂಡ್ಸ್. ಅಯ್ಯೋ ಅಯ್ಯೋ, ಯಾಕೋ ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ಅಯ್ಯೋ, ಏನೋ ಸೌಂಡ್ ಮಾಡ್ತಿದೆ ಫ್ರೆಂಡ್ಸ್. ಅಯ್ಯೋ, ಏನು ದೋಸ್ತ ಅದು ತುಂಬ ಸೌಂಡ್ ಮಾಡ್ತಾಯಿದೆ.
ನಂಬಲ್ಲ.
ತುಂಬ ಭಯ ಆಗ್ತಿದೆ. ಇನ್ನು ಸಮೀಪ ಹೊಂಟಿದೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವತ್ತು ಕರಾಳ ಹುಣ್ಣಿಮೆ ಬೇರೆ, ಅಂಥದ್ರಿಗೆ ದೆವ್ವ ನೋಡಕ್ಕೆ ಬಂದಿದ್ದೇವೆ. ನೋಡಿ ಫ್ರೆಂಡ್ಸ್, ಯಾಕೋ ತುಂಬ ಭಯ ಆಗ್ತಿದೆ. ಆಗಲೇ ಏನೋ ದಾಟಿ ಹೋಯಿತು, ಇವಾಗ ಮತ್ತೆ ಹೋಗ್ತಾಯಿದೆ ಫ್ರೆಂಡ್ಸ್. ಅಯ್ಯೋ ನೋಡಿ ಫ್ರೆಂಡ್ಸ್, ಇವತ್ತು ಹುಣ್ಣಿಮೆ ಬೇರೆ, ಮುಂದೆ ಹೋಗ್ತಾ ಇದೆ ಫ್ರೆಂಡ್ಸ್. ಏನಾಗುತ್ತೆ ನೋಡುವ. ಏನೋ ಒಟ್ಟು ಓಡಿದಂಗಾಯಿತು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ ಮೊನ್ನೆ ಏನೋ ನೋಡಿ ನಮ್ಮ ಮನೆಯಲ್ಲಿ ಹೆದರ್ಕೊಂಡು ಹೋಗಿದ್ದಾರೆ. ಅದೇ ನಾವು ಕಂಡು ಹಿಡಿಯಕ್ಕೆ ಬಂದಿದ್ದೇವೆ ಇವಾಗ. ನೋಡು, ಇವತ್ತು ಹುಣ್ಣಿಮೆ ಬೇರೆ, ಏನೋ ಕಾಣ್ತಾ ಇದೆ ಫ್ರೆಂಡ್ಸ್, ತುಂಬ ಭಯ ಆಗ್ತಿದೆ. ಏ ಏನೋ ಓಡ್ತಾಯಿದೆ ಫ್ರೆಂಡ್ಸ್. ಹೂ ಮುಂದೆ ಹೋಗ್ತದೆ ಫ್ರೆಂಡ್ಸ್, ತುಂಬ ಭಯ ಆಗ್ತಿದೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಬಂದೆ ಮರಿಯಾಗಿದೆ ಅದು. ನಾವು ಅದರ ಸಮೀಪ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್, ಓಡ್ತಾ ಇದ್ದೇವೆ ಫ್ರೆಂಡ್ಸ್. ಮುಂದೇನಾಗುತ್ತೆ ನೋಡುವ ಫ್ರೆಂಡ್ಸ್. ಇಲ್ಲಿ ಇಲ್ಲಿ
ಇಲ್ಲೇ ಇಲ್ಲ ಗಪ್ಪಾತ್ ನೋಡು ಅದ.
ಇಲ್ಲಿ ಎಲ್ಲೋ ಮರಿ ಆಯಿತು ಫ್ರೆಂಡ್ಸ್. ಇಲ್ಲಿ ನಿಂತಿತ್ತು ಇವಾಗ, ಇಲ್ಲಿ ಎಲ್ಲೋ ಮರಿ ಆಗಿದೆ ಫ್ರೆಂಡ್ಸ್. ಇಲ್ಲಿ ಒಂಥರ ಆಳವಾಗಿ ತಗ್ಗ ಇದೆ ಫ್ರೆಂಡ್ಸ್, ಅದ್ರ ಸಮೀಪನೇ ಹೊಂಟಿದ್ದೇವೆ. ಇಲ್ಲಿ ಎಲ್ಲೋ ಮರಿ ಆದಂಗೆ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಭಯಾನಕವಾಗಿದೆ ಇದು. ನೋಡಿ ಫ್ರೆಂಡ್ಸ್, ಇಂಥ ಡೇಂಜರ್ ಜಾಗ ಒಳಗೆ ಬಂದಿದ್ದೇವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಲ್ಲಿ ಇಲ್ಲಿ ಒಂಥರ ಬೆಳಕಿದೆ ಫ್ರೆಂಡ್ಸ್.
ತುಂಬ ಓಡಿ ಬಂದು ಫ್ರೆಂಡ್ಸ್, ಆದರೂ ಎಲ್ಲೂ ಕಾಣಲಿಲ್ಲ ಫ್ರೆಂಡ್ಸ್ ಅದು. ನೋಡಿ ಫ್ರೆಂಡ್ಸ್, ಇದೇ ಕಂಟಿಯಲ್ಲಿತ್ತು ಫ್ರೆಂಡ್ಸ್, ಇಲ್ಲೇ ಮರೆಯಾಗಿದ್ದದು. ಈಗ ಮತ್ತೆ ನೋಡ್ತಾ ಇದ್ದೇವೆ ಫ್ರೆಂಡ್ಸ್, ಅದನ್ನು ಇಲ್ಲಾರ ಕಾಣುತ್ತಾ ನೋಡ್ತೀವಿ ಫ್ರೆಂಡ್ಸ್. ಏನೋ ಕಂಡಂಗೆ ಆಗ್ತಿದೆ ಫ್ರೆಂಡ್ಸ್. ಅಯ್ಯೋ, ಇಲ್ಲೇ ಇದೆ ಫ್ರೆಂಡ್ಸ್. ಅಯ್ಯೋ ಅಯ್ಯೋ ಫ್ರೆಂಡ್ಸ್, ಮತ್ತೆ ಓಡ್ತಾ ಇದೆ ಫ್ರೆಂಡ್ಸ್. ಇಲ್ಲೆಲ್ಲೋ ಮರಿ ಆಯಿತು ಫ್ರೆಂಡ್ಸ್. ಇಷ್ಟೋ ಮಟ್ಟ ಇಲ್ಲೇ ಇತ್ತು ಫ್ರೆಂಡ್ಸ್, ಇದೇ ಕಂಟಿಯಲ್ಲಿ. ಫಸ್ಟ್ ಇಲ್ಲಿ ಇತ್ತು ಫ್ರೆಂಡ್ಸ್ ಅದು. ಇಲ್ಲಿಂದ ಓಡಿ ಬರೋದಕ್ಕೆ ಇಲ್ಲಿ ಎಲ್ಲೋ ಮರಿ ಆಯಿತು ಫ್ರೆಂಡ್ಸ್. ತುಂಬ ಭಯ ಆಗ್ತಿತ್ತು ಫ್ರೆಂಡ್ಸ್. ಆದರೂ ಮತ್ತೆ ನೋಡ್ತಾ ಇದ್ದೇವೆ ಫ್ರೆಂಡ್ಸ್. ಈಗ ಆಳವಾದ ತಗ್ಗಿನಲ್ಲಿ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್. ಅಯ್ಯೋ, ಅಲ್ಲಿ ನಿಂತಿದೆ ಫ್ರೆಂಡ್ಸ್. ಅಯ್ಯೋ, ಮತ್ತೆ ಕೆಳಗೆ ಓಡ್ತಾ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಿಂತಂಗೆ ಐತಿ ಇವಾಗ. ಯಾಕೋ ತುಂಬ ಭಯ ಆಗ್ತಿದೆ. ನಮ್ಮ ಫ್ರೆಂಡ್ಸ್ ಇದಾರೆ ಅಂತ ನಾವು ಧೈರ್ಯಕ್ಕೆ ಹೋಗ್ತಿದ್ದೇವೆ ಫ್ರೆಂಡ್ಸ್. ಮತ್ತೆ ನೋಡ್ತೀವಿ ಫ್ರೆಂಡ್ಸ್, ಎಲ್ಲಾರು ಕಾಣುತ್ತಾ ಅಂತ. ಅಯ್ಯೋ, ಅಲ್ಲಿ ನಿಂತಿದೆ ಫ್ರೆಂಡ್ಸ್. ಮತ್ತೆ ನೋಡಕ್ಕೆ ಓಡ್ತಾ ಇದ್ದೀವಿ ಫ್ರೆಂಡ್ಸ್.
ಹ್ಞೂ ಚಾಲು.
ಇನ್ನೂ ತೀರ್ತಾ ಇದೆ ಫ್ರೆಂಡ್ಸ್. ಮೋಸ್ಟ್ಲಿ ಅದೇ ಇರ್ಬೋದು ಫ್ರೆಂಡ್ಸ್. ಯಾಕೋ ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ಅದನ್ನೇ ನೋಡ್ಕೊಂತ ಓಡ್ತಾ ಇದೆ ಫ್ರೆಂಡ್ಸ್. ಯಾಕೋ ಒಂಥರ ಕೆಟ್ಟ ವಾಯ್ಸಲ್ಲಿ ಚೀರ್ತಾ ಇದೆ ಫ್ರೆಂಡ್ಸ್. ಮೋಸ್ಟ್ಲಿ ಅದು ಏನೋ ಭಯಾನಕ ದೆವ್ವ ಆಗಿರ್ಬೋದು ಫ್ರೆಂಡ್ಸ್. ಅಯ್ಯೋ, ಅಲ್ಲಿದೆ ಫ್ರೆಂಡ್ಸ್. ಮತ್ತೆ ನೋಡ್ತಾ ಇದೆ ಫ್ರೆಂಡ್ಸ್.
ಬ್ಯಾಟ್ರಿ ಕೊಂಡಾಗಿದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲೋ ಬಂದು ಮಾಯ ಆಗಿದೆ ಫ್ರೆಂಡ್ಸ್ ಅದು.
ನಮ್ಮ ಬ್ಯಾಟ್ರಿ ಕೊಟ್ಟಾಗಿದೆ ಫ್ರೆಂಡ್ಸ್.
ಇಲ್ಲೇ ಬಂದು ಮಾಯ ಆಗಿದೆ ಫ್ರೆಂಡ್ಸ್. ಅದನ್ನೇ ನೋಡ್ಕೊಂತ ಹೋಗ್ತಾ ಇದೆ ಫ್ರೆಂಡ್ಸ್. ಯಾವುದೋ ತುಂಬ ಡೇಂಜರಸ್ ಜಾಗ ಇದೆ ಫ್ರೆಂಡ್ಸ್ ಇಲ್ಲಿ.
ನಮ್ಮ ಬ್ಯಾಟ್ರಿ ಕೊಂಟಾಗಿದೆ ನೋಡಿ. ನಮ್ಮ ಬ್ಯಾಟ್ರಿ ಚಾರ್ಜ್ ಡೌನ್ ಆಗಿದೆ.
ಇಲ್ಲಿ ಒಂಥರ ಭಯಾನಕ ದೃಶ್ಯಗಳಾಗ್ತಿದ್ದಾವೆ ಫ್ರೆಂಡ್ಸ್ ಅವಾಗ ಇವಾಗ. ಅದನ್ನೇ ಇದನ್ನು ನೋಡೋಕೆ ಬಂದಿದ್ದೇವೆ ಫ್ರೆಂಡ್ಸ್. ಇವಾಗ ನಮಗೂ ಅನುಭವ ಆಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಏನೋ ಒದರಿದಂಗೆ ಮಾಡ್ತಿದೆ ಫ್ರೆಂಡ್ಸ್.
ಹುಲ್ಲು ಓದುತ್ತಾ ಇದೆ, ಕರಿಬೇಕು.
ಇನ್ನೂ ಒಂಥರ ಭಯ ಆಗ್ತಿದೆ ಫ್ರೆಂಡ್ಸ್, ತುಂಬಾ ಭಯ ಆಗ್ತಿದೆ ಫ್ರೆಂಡ್ಸ್. ನಮ್ಮ ಫ್ರೆಂಡ್ಸ್ ಥರ ಅಂತ ಧೈರ್ಯದ ಮೇಲೆ ಬಂದಿದೆ ಫ್ರೆಂಡ್ಸ್, ಏನೋ ಒಂದು ವಿಡಿಯೋ ಮಾಡಬೇಕು ಅಂತ ಫ್ರೆಂಡ್ಸ್.
ಈ ಬೋರ್ಡ್ ಬೋರ್ಡ್ ಆಯ್ತಾ
ಮಾತಾಡಬೇಡ್ರು ಮರೆ.
ಕಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಅದನ್ನೇ ಹಿಂಬಾಲಿಸ್ಕೊಂಡು ಬಂದಿದ್ದೇವೆ. ಇಲ್ಲಿ ಒಂಥರ ಹಳೆ ಕಾಲದ ಗಟಾರಿ ಒಂದಿದೆ ಫ್ರೆಂಡ್ಸ್, ಅದನ್ನು ದಾಟಿ ಹೋಗ್ತಿದೆ ಫ್ರೆಂಡ್ಸ್ ಮುಂದೆ. ನೋಡಿ ಫ್ರೆಂಡ್ಸ್, ಅಲ್ಲಿಂದ ಮಿಸ್ ಆಗಿ ಬಂದಿದ್ದೇವೆ, ಅಲ್ಲಿಂದ ಮಿಸ್ ಆಯ್ತು ಅದು. ಈಗ ಅದನ್ನೇ ಹಿಂಬಾಲಿಸ್ಕೊಂಡು ಬಂದಿದ್ದೇವೆ ಫ್ರೆಂಡ್ಸ್. ಈಗ ಒಂದು ಭಯಾನಕ ಸಡ್ಡಿನಲ್ಲಿ ಹೋಗ್ತಾಯಿದೆ ಫ್ರೆಂಡ್ಸ್. ಅಲ್ಲಿ ಏನಾರು ಕಾಣುತ್ತೆ ನೋಡುವ ಫ್ರೆಂಡ್ಸ್. ಅಲ್ಲಿ ಮುಂದ್ಗಡೆ ಹೋಗ್ತಾ ಇದೆ ಫ್ರೆಂಡ್ಸ್. ಇವಾಗ ಸಮೀಪನೇ ಇದೀವಿ ಫ್ರೆಂಡ್ಸ್. ಇಲ್ಲೇ ಬಂದು ಮಾಯ ಆಗಿದೆ ಫ್ರೆಂಡ್ಸ್ ಅದು. ಮತ್ತೇನಾರು ಕಾಣುತ್ತೆ ನೋಡುವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದನ್ನೇ ಹಿಂಬಾಲಿಸ್ಕೊಂಡು ಬಂದಿದೆ. ಇವಾಗ ಇಲ್ಲಿ ಬಂದು ಮಾಯ ಆಗಿದೆ ಫ್ರೆಂಡ್ಸ್. ಅದನ್ನೇ ನೋಡ್ತಾ ಇದೆ ಫ್ರೆಂಡ್ಸ್. ಇವಾಗ ಕಾಣುತ್ತೆ ನೋಡ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಒಂದು ಭಯಾನಕ ಸಡ್ಡು ಒಂದಿದೆ, ಪತ್ರ ಸಡ್ ಪತ್ರಾಸ್ ಇತ್ತು. ಇದು ಒಂಥರ ಮನೆಗತಿದೆ ಫ್ರೆಂಡ್ಸ್. ಇಲ್ಲಿ ಅದನ್ನೇ ಹುಡುಕೊಂತ ಬಂದಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಲ್ಲಿ ಏನೋ ಕಾಣ್ತಾ ಇದೆ, ಅದನ್ನೇ ಹಿಂಬಾಲಿಸ್ತಿದ್ದೇವೆ. ನೋಡಿ ಫ್ರೆಂಡ್ಸ್, ಅದನ್ನೇ ಹಿಂಬಾಲಿಸ್ಕೊಂಡು ಬಂದಿದ್ದೇವೆ. ನಾವು ಓಡ್ತಾ ಇದ್ದೇವೆ ಫ್ರೆಂಡ್ಸ್. ಅಯ್ಯೋ
ಬ್ಯಾಟ್ರಿ ಐತಿಲ್ಲ, ಬ್ಯಾಟ್ರಿ ಇಲ್ಲ, ಬ್ಯಾಟ್ರಿ ಕೈತಲ್ಲ.
ಹ್ಞೂ
ಹಾಂ.
ನೋಡಿ ಫ್ರೆಂಡ್ಸ್, ಇಲ್ಲಿ ಪತ್ರಾಸು ಇಲ್ಲಿ ಬಂದು ಮಾಯ ಆಯಿತು ಫ್ರೆಂಡ್ಸ್ ಅದು. ನಾವು ತುಂಬ ಓಡಿ ಬಂದು ಫ್ರೆಂಡ್ಸ್. ಇಲ್ಲಿ ಭಯಾನಕ ಸಡ್ಡಿಗೆ ಬಂದಿದೆ ಫ್ರೆಂಡ್ಸ್. ಇವಾಗ ಯಾಕೋ ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ಇದು ಅದ್ರ ಮೇನ್ ಡೋರ್ ಫ್ರೆಂಡ್ಸ್. ಇಲ್ಲಿ ಒಳಗಡೆ ಹೋಗ್ತೇ ಹೋಗ್ತಾ ಇದೆ ಫ್ರೆಂಡ್ಸ್. ಇವಾಗ ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಏನೋ ಸೌಂಡ್ ಆಗ್ತಾ ಇದೆ. ಅಯ್ಯೋ ಅಯ್ಯೋ, ತುಂಬ ಸೌಂಡ್ ಆಗ್ತಿದೆ ಫ್ರೆಂಡ್ಸ್. ಏನೋ ಇದೆ ಫ್ರೆಂಡ್ಸ್ ಇಲ್ಲಿ ಒಳಗಡೆ ಹೊಂಟಿದೆ ಫ್ರೆಂಡ್ಸ್. ಇವಾಗ ನಿಧಾನವಾಗಿ ಒಳಗಡೆ ಹೊಂಟಿದೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದೆ ಫ್ರೆಂಡ್ಸ್ ಹೊಸಡ್ಡು. ಇಲ್ಲಿ ನೋಡಿ ಫ್ರೆಂಡ್ಸ್, ಏನೋ ಸೌಂಡ್ ಆಗ್ತಿದೆ ಇಲ್ಲಿ, ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ತುಂಬ ಭಯಾನಕ ಸೌಂಡ್ ಬರ್ತಾಯಿದೆ ಫ್ರೆಂಡ್ಸ್. ನಾವು ಒಳಗಡೆ ಬಂದಿದ್ದೀವಿ, ಏನೋ ಹೊರಗಡೆ ಸೌಂಡ್ ಬರ್ತಾಯಿದೆ ಫ್ರೆಂಡ್ಸ್. ತುಂಬ ಹೊರಗಡೆ ಹೋಗ್ತಾ ಇದೆ ಫ್ರೆಂಡ್ಸ್. ಇವಾಗ ಸುತ್ತಮುತ್ತ ನೋಡ್ತಾ ಇದೆ ಫ್ರೆಂಡ್ಸ್, ಏನಾರ ಕಾಣುತ್ತೆ ಅಂತ. ಇಲ್ಲೇ ಬಂದು ಮಾಯ ಆಗಿದೆ ಅದು. ಇಲ್ಲಿ ನಿಂತಿದೆ ಫ್ರೆಂಡ್ಸ್. ಅಯ್ಯೋ ಫ್ರೆಂಡ್ಸ್, ಇಲ್ಲೇ ಇದೆ ಫ್ರೆಂಡ್ಸ್, ಏನೋ ನಿಂತಿದೆ ಫ್ರೆಂಡ್ಸ್. ಇಲ್ಲಿ ಹೋಗ್ತದೆ ಫ್ರೆಂಡ್ಸ್ ಹಿಂಬಾಲಿಸ್ಕೊಂಡು. ಸುತ್ತಮುತ್ತ ಎಲ್ಲ ಹುಡುಕಾಡಿದೆ ಫ್ರೆಂಡ್ಸ್. ಇಲ್ಲಿ ಎಲ್ಲಿ ಮಾಯ ಆಗಿದೆ ಫ್ರೆಂಡ್ಸ್ ಅದು ಒಳಗಡೆ. ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ಈಗ ಮತ್ತೆ ಸುತ್ತಮುತ್ತ ಹುಡುಕಾಡ್ಕೊಂಡಿದೆ ಫ್ರೆಂಡ್ಸ್. ಇದು ಒಂಥರ ಭಯಾನಕ ಸಡ್ಡು ಫ್ರೆಂಡ್ಸ್ ಇದು. ನಾವು ಇಲ್ಲೇ ಬಂದಿದ್ದೇವೆ ಫ್ರೆಂಡ್ಸ್. ಇವಾಗ ಇಲ್ಲೇ ಓಡ್ತಾ ಇದೆ ಫ್ರೆಂಡ್ಸ್. ಅಯ್ಯೋ, ಇಲ್ಲೆಲ್ಲೋ ಮಾಯ ಆಗಿದೆ ಫ್ರೆಂಡ್ಸ್ ಅದು. ಅಯ್ಯೋ ಅಯ್ಯೋ, ಏನೋ ಸೌಂಡ್ ಆಗ್ತಿದೆ ಫ್ರೆಂಡ್ಸ್. ಅಯ್ಯಯ್ಯೋ, ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ಒಳಗಡೆ ನಿಂತಿದ್ದೇವೆ ನಾವು ಇವಾಗ. ಇಲ್ಲೇ ಹೊರಗಡೆ ಇಲ್ಲೇ ಪಾಸ್ ಆದಂಗೆ ಆಯಿತು ಫ್ರೆಂಡ್ಸ್ ಅದು. ಅಯ್ಯೋ ಫ್ರೆಂಡ್ಸ್, ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ಏನೋ ಸೌಂಡ್ ಆಗ್ತಾಯಿದೆ, ತುಂಬ ಭಯ. ನೋಡಿ ಫ್ರೆಂಡ್ಸ್, ಇದಕ್ಕೆ ಡೋರ್ ಅದು ಏನೂ ಇಲ್ಲ ಫ್ರೆಂಡ್ಸ್. ಇದು ಒಂಥರ ಭಯಾನಕ ಸಡ್ಡಿದ್ದಂಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿರಲ್ಲ ಫ್ರೆಂಡ್ಸ್, ಇಟ್ಟೊಂಬಿಟ್ಟ ಏನೇನಾಯಿತು ಅಂತ. ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ನಾವು ಹೊಂಟಿದ್ದೇವೆ ಆವಾಗ ಇಲ್ಲೇ ಬಂದು ಎಲ್ಲೋ ಮಾಯ ಆಯಿತು ಫ್ರೆಂಡ್ಸ್ ಅದು. ಮತ್ತೆ ಮುಂದಿನ ವೀಡಿಯೋಲಿ ಸಿಗೋಣ ಫ್ರೆಂಡ್ಸ್, ಬಾಯ್. ನೋಡಿ ಫ್ರೆಂಡ್ಸ್, ತುಂಬ ಕಷ್ಟಪಟ್ಟು ವೀಡಿಯೋ ಮಾಡಿದ್ದೇವೆ. ನಮ್ಮದು ಹೊಸ ಪ್ರತಿಭೆ ಫ್ರೆಂಡ್ಸ್, ನಮ್ಮನ್ನು ಬೆಳೆಸಿ ಫ್ರೆಂಡ್ಸ್. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ ಫ್ರೆಂಡ್ಸ್. ಇವಾಗ ಮನೆಗೆ ಹೋಗ್ತಾ ಏನೋ ಸೌಂಡ್ ಆಯ್ತು ಫ್ರೆಂಡ್ಸ್. ಅಯ್ಯೋ ಅಯ್ಯೋ ಫ್ರೆಂಡ್ಸ್.